ರಾಮದುರ್ಗ ತಾಲೂಕಿನ ಹಿರೇಕೊಪ್ಪ ಕೆಎಸ್ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಜರುಗುವ 12ನೇ ವರ್ಷದ ಪುರಾಣ ಪ್ರವಚನ ಹಾಗೂ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ ನೀತಿ ಕ್ರಿಯಾಸ್ಥಲ ಪ್ರವಚನ ಹಾಗೂ ವಚನ ಮಹೋತ್ಸವ ಕಾರ್ಯಕ್ರಮ ಜರುಗಿತು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಸುಕ್ಷೇತ್ರ ಅಂಕಲಿಮಠ ಚಿಕ್ಕೊಪ್ಪ ಕೆಎಸ್ನ ತ್ರಿವಿಧ ದಾಸೋಹಮೂರ್ತಿ ಬ್ರಹ್ಮಶ್ರೀ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಹಾಗೂ ಹಿರೇಮಠ ಬಾಗೋಜಿಕೊಪ್ಪದ ಮಗಚ ಡಾಕ್ಟರ್ ಶಿವಲಿಂಗ ಮೃಗರಾಜ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು. ನಿವೃತ್ತ ಡಿಸಿಸಿ ಬ್ಯಾಂಕ್ನ ಮ್ಯಾನೇಜರ್ ಆದ ಶ್ರೀ ಮಲ್ಲಪ್ಪ ಕರ್ಕಿಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಇನ್ನು ಸಮಾರಂಭದ ಉದ್ಘಾಟಕರಾಗಿ ಬಾಗಲಕೋಟೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರ ಬಸವರಾಜ್ ಮೆಳವಂಕಿ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರೇಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ನಪ್ಪ ಸನದಿ, ಖ್ಯಾತ ವೈದ್ಯರಾದ ಕೆವಿ ಪಾಟೀಲ್, ಗುತ್ತಿಗೆದಾರರಾದ ಪ್ರಕಾಶ್ ಚೌಲಿ, ಅನೀಶ್ ಗೌಡ ಪಾಟೀಲ್, ಮುಖಂಡರಾದ ವೆಂಕನಗೌಡ ಹಾಗೂ ಇಕ್ಬಾಲ್ ಮುಲ್ಲಾ, ಶೇಖರ್ ತೋಡ್ಕರ್ ಹಾಗೂ ಚಿಕ್ಕೊಪ್ಪ, ಹಿರೇಕೊಪ್ಪ, ಬಾಗೋಜಿಕೊಪ್ಪದ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.